ಶಿರಾ ತಾಲೂಕಿನ ನಮ್ಮೂರಿನ ಹುಡುಗ, ನಮ್ಮೂರಿನವನಾದಂಥ ರಾಮು, ಶಿರಾ ತಾಲೂಕು ಬರ ಪೀಡಿತ ಪ್ರದೇಶದಲ್ಲಿ ಇವತ್ತು ಫಿಲಂ ಇಂಡಸ್ಟ್ರಿಯಲ್ಲಿ ಇವತ್ತು ಒಂದು ಏನು ಒಂದು ಅದ್ಭುತವಾದ ದಿಲ್ ಮಾರ್ ಇವತ್ತು ಏನೋ ಒಂದು ಚಿತ್ರ ತಾರೀಕು 10, 24ನೇ ತಾರೀಕು ಇವತ್ತು ಬಿಡುಗಡೆಗೊಳ್ತಾ ಇದೆ. ಆ ಬಿಡುಗಡೆಗೆ ಇವತ್ತು ನಮ್ಮ ಶಿವರಾಜ್ ಕುಮಾರ್ ಸಾಹೇಬರು ಹಾಗೂ ಸಾಯಿ ಕುಮಾರ್ ಅವರು, ಆಮೇಲೆ ಧ್ರುವ ಸರ್ಜನ್ ಅವರು ಇವತ್ತು ನಮ್ಮ ರಾಮು ಅವರಿಗೆ ಒಳ್ಳೆ ಸಪೋರ್ಟ್ ಕೊಟ್ಟು ಈ ಚಿತ್ರ ಬಿಡುಗಡೆ ಮಾಡಿಸ್ತಾ ಇದ್ದಾರೆ. ನಿಜವಾಗ್ಲೂ ಸಹ ನಮ್ಮ ತಾಲೂಕಿಗೆ ಒಂದು ಅದೃಷ್ಟ ಅಂತ ನಾನು ಅದು ಹೇಳ್ತೇನೆ. ಯಾಕೆಂದ್ರೆ ಇವತ್ತು ನಮ್ಮ ತಾಲೂಕಿಗೆ ಒಂದು ಎಲ್ಲಾ ಕಡೆ ಇವತ್ತು ಮೈಸೂರು ಕಡೆ ಆ ಕಡೆ ಈ ಕಡೆ ಇವತ್ತು ಫಿಲಂ ಇಂಡಸ್ಟ್ರಿಯಲ್ಲಿ ಇವತ್ತು ಬೆಳೀತಾ ಇದ್ರು ಇವತ್ತು ಹೀರೋಗಳು. ಇವತ್ತು ನಮ್ಮ ತಾಲೂಕಲ್ಲಿ ಒಂದು ಒಳ್ಳೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇವತ್ತು ನಿಜವಾಗ್ಲೂ ಸಹ ನಾವಾದ್ರೂ ಸಹ ನಮ್ಮ ಊರ್ನವನ್ಗೆ ನಾವು ಬೆಂಬಲ ವ್ಯಕ್ತಪಡಿಸ್ಬೇಕಾಗ್ತೈತೆ, ನಾವು ಸಪೋರ್ಟ್ ಮಾಡಬೇಕಾಗ್ತೈತೆ. ಇವತ್ತು ಎಲ್ಲ ನಮ್ಮ ಸಿರಾ ತಾಲೂಕಿನ ಸಮಸ್ತ ಜನತೆ, ಇವತ್ತು ರಾಜ್ಯದ ಜನತೆ ಇವತ್ತು ಒಬ್ಬ ಹುಡುಗನಿಗೆ ಇವತ್ತು ನಾವೆಲ್ಲ ಸಪೋರ್ಟ್ ಮಾಡಿದ್ರೆ ಇವತ್ತು ಎಲ್ಲೋ ನಮ್ಮ ಹುಡುಗ ಬೆಳೀತಾನೆ ಅಂತಲಾದ್ರೂ ನಾನಾದ್ರೂ ಹೇಳ್ತಾ ಇವತ್ತು ಮತ್ತೊಮ್ಮೆ ಆ ಯಶಸ್ವಿ ದಿಲ್ ಮಾರು ಇವತ್ತು ಒಂದು ಫಿಲಮ್ ಒಳ್ಳೆ ಯಶಸ್ವಿಯಾಗಿ ರಾಜ್ಯ ಮಟ್ಟದಲ್ಲಿ 100 ದಿವಸ ಓಡ್ಲಿ ಅಂತಲಾದ್ರೂ ನಾನಾದ್ರೂ ಆ ತಾಯಿ ದುರ್ಗಮ್ಮನ್ನ ಬೇಡ್ಕಂತ ಮತ್ತೊಮ್ಮೆ ಇವತ್ತು ನಮ್ಮ ತಾಲೂಕಿನ ಜನ ಇವತ್ತು ಆಟೋ ಡ್ರೈವರ್ಗಳು ಇರ್ಬೋದು, ಕಾರ್ ಡ್ರೈವರ್ಗಳು ಇರ್ಬೋದು, ಯುವಕರು ಇರ್ಬೋದು, ಹೆಚ್ಚಿನದಾಗಿ ನಮ್ಮ ತಾಲೂಕಿನ ಹುಡುಗನಿಗೆ ಒಂದು ಪ್ರೋತ್ಸಾಹ ಕೊಡಿ ಅಂತಲಾದ್ರೂ ನಾನಾದ್ರೂ ಈ ತಾಯಿ ಚಾಮುಂಡೇಶ್ವರಿ ಮುಖೇನ ಕೈ ಮುಗಿದು ಎಲ್ಲರಿಗೂ ನಾನು ಪ್ರಾರ್ಥನೆ ಮಾಡ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಏನು ನಮ್ಮ ತಾಯಿ ದುರ್ಗಮ್ಮ ದೇವತೆಯ ಒಂದು ಪೂಜೆ ಸಲ್ಲಿಸಿ ಏನು ದಿಲ್ಮಾರ್ ಅನ್ನೋ ಫಿಲಮ್ ಏನು 24ನೇ ತಾರೀಕು ರಿಲೀಸ್ ಆಗುತ್ತೆ ಇದೇ ತಿಂಗಳು. ಇವತ್ತು ಇದೇ ನಮ್ಮ ತುಮಕೂರು ಜಿಲ್ಲೆಯ ನಮ್ಮ ಸಿರಾ ತಾಲೂಕಿನ ಸಿರಾ ಗ್ರಾಮದ ಒಂದು ಹತ್ರ ಇರುವ ಒಂದು 2 ಕಿಲೋಮೀಟರ್ ಹತ್ರ ಇರುವ ನಮ್ಮ ಹಳ್ಳಿ ಹುಡುಗ ಇವತ್ತು ದಿಲ್ಲಿ ತನಕ ಬೆಳಿತಾನಂದ್ರೆ ಇಡೀ ನಮ್ಮ ರಾಜ್ಯ ಆಶೀರ್ವಾದ ಮಾಡ್ಬೇಕು. ಯಾಕಂದ್ರೆ ಇವತ್ತು ನಮ್ಮ ಸಿರಾದಲ್ಲಿ ಹುಟ್ಟಿ ಈ ಡೆಲ್ಲಿ ತನಕ ಅವನ ಒಂದು ಏನು ಒಂದು ಇವತ್ತಿನ ಈ ನಮ್ಮ ಸಿರಾನ ಗುರುತಿಸ್ತಾನಂದ್ರೆ ನಾವೆಲ್ಲ ಖುಷಿ ಪಡ್ಬೇಕು. ಹಾಗಾಗಿ ಇಡೀ ನಮ್ಮ ಜಿಲ್ಲೆ, ನಮ್ಮ ತಾಲೂಕು ಹೆಚ್ಚಿನ ರೀತಿಯಲ್ಲಿ ಆಶೀರ್ವಾದ ಮಾಡಿ ಅದನ್ನ ಈ ಫಿಲಮ್ನ ಎಲ್ಲರೂ ಟಾಕೀಸ್ ಬಂದು ನೋಡಿ ಅವ್ರಿಗೆ ಆಶೀರ್ವಾದ ಮಾಡ್ಬೇಕಂತ ಈ ಸಂದರ್ಭ ಕೇಳ್ತಾ ಇದ್ದೀನಿ. ರಾಮೇಗೌಡ ಒಳ್ಳೇದಾಗ್ಲಿ, ಕಂಗ್ರಾಚುಲೇಷನ್.
ಮಾನಂಗಿ ತಾಂಡದಲ್ಲಿ ಕೃಷ್ಣೇಗೌಡರ ಸುಪುತ್ರ ರಾಮಗೌಡ ಅವರು ಇಡೀ ಶಿರಾ ತಾಲೂಕೆ ಬೆರಗು ಮೂಡೋ ರೀತಿಯಲ್ಲಿ ಒಂದು ದೊಡ್ಡ ಕನ್ನಡ ಚಿತ್ರ ಉದ್ಯಮದಲ್ಲಿ ತಮ್ಮ ಅನೇಕ 19 ವರ್ಷಗಳ ಶ್ರಮದಿಂದ ಇವತ್ತೊಂದು ಚಿತ್ರ ನಿರ್ಮಾಣ ಮಾಡಿದ್ದಾರೆ. ಕೊರೋನಾ ಟೈಮಲ್ಲೂ ಸಮೇತ ಆ ಚಿತ್ರೀಕರಣ ನಡೆಯುವಂತ ಸಂದರ್ಭದಲ್ಲೂ ಎದೆಗುಂದದೆ ತನ್ನ ದುಡಿಮೆಯಿಂದ DR ಟ್ಯಾಕೀಸ್ ಅಂತ ಒಂದು ಮಾಡ್ಕೊಂಡು ಅನೇಕ ಟಿವಿ ಚಾನೆಲ್ ಅಲ್ಲಿ ಬರುವಂತ ಕಾರ್ಯಕ್ರಮಗಳಿಗೆ ಸ್ಟೇಜ್ ನಿರ್ಮಾಣ, ವೇದಿಕೆ ನಿರ್ಮಾಣ ಹಾಗೂ ಅನೇಕ ಚಲನಚಿತ್ರಗಳ ಒಂದು ಆಡಿಯೋ ರಿಲೀಸ್ಗೆ ಅವರದೇ ಆದಂತ ವಿಶಿಷ್ಟ ವಿಭಿನ್ನ ರೀತಿಯಲ್ಲಿ ಒಂದು ವೇದಿಕೆ ಕಾರ್ಯಕ್ರಮದ ವೇದಿಕೆಯನ್ನು ಹಾಕೊಟ್ಟು ಎಲ್ಲ ಇಡೀ ಕನ್ನಡ ಚಿತ್ರರಂಗದ ಒಬ್ಬ ಲೈಟ್ ಮ್ಯಾನ್ ಇಂದ ಹಿಡಿದು ಮತ್ತೆ ಹೀರೋಗಳು, ಹೀರೋಯಿನ್ಗಳು, ಕಾಮಿಡಿಯನ್ಗಳು ಎಲ್ಲರ ಪ್ರೀತಿ ವಿಶ್ವಾಸವನ್ನು ಗಳಿಸಿ ಇವತ್ತು ದಿಲ್ಮಾರ್ ಅಂತ ಒಂದು ಯುವ ಜನತೆಗೆ.